4 ವರ್ಷದ ಅಡಿಕೆ ಗಿಡ ಎಲ್ಲ ಫಲಕ್ಕೆ ಬಂದಿದೆ ಈಗೆಲ್ಲ. ತುಂಬ ಉತ್ತಮವಾದಂಥ ಅಡಿಕೆ ತೋಟ ಇದು. ಸಫಿಷಿಯೆಂಟ್ ವಾಟ್ರು. ಟೋಟಲ್ 7 ಎಕರೆ ಅಡಿಕೆ ತೋಟ ಇದು. ಇದು 2900 ಅಡಿಕೆ ಇದೆ ಇದರಲ್ಲಿ. 2900 ಅಡಿಕೆ ಶಿಸ್ತಾಗಿದೆ. ಬಾರ್ಡ್ರನಲ್ಲೆಲ್ಲ ತೆಂಗಿಟ್ಟಿದ್ದಾರೆ. ಈ ಕಡೆ ಒಂದು ರೂಮ್ ಬರುತ್ತೆ, ಪ್ಲಸ್ಸು ಇಲ್ಲಿ ಒಂದು ಬೋರ್ ಬರುತ್ತೆ ನೋಡಿ, ಕಾಣಿಸ್ತಿರ್ಬೇಕು ಇಲ್ಲಿ. ಇಲ್ಲೊಂದು ಬೋರ್ ಬರುತ್ತೆ, ಇಲ್ಲಿ ಬೋರ್ ಬರುತ್ತೆ. ಈ ಕಡೆ ಬಂದ್ಬಿಟ್ಟು 3000 ಅಡಿಕೆ ಗಿಡ ಇದೆ. ಪ್ಲಸ್ ಏಲಕ್ಕಿ ಬಾಳೆ ಎಲ್ಲ ನಿಮಗೆ ಬಾಳೆ ಎಲ್ಲ ಗೊನೆಯಲ್ಲಿದೆ ನೋಡಿ. ಎಲ್ಲ ಏಲಕ್ಕಿ ಬಾಳೆ ನೋಡಿ, ಕಾಣಿಸ್ತಿದ್ಯಾ ನೋಡಿ, ಅಲ್ಲಿ ನೋಡಿ. ಎಲ್ಲ 18 ಕೆಜಿ ಒಂದು ಬಾಳೆ ಬರುತ್ತೆ. ಇಲ್ಲೊಂದು ಬೋರ್ ಇದೆ, ಸಫಿಷಿಯೆಂಟ್ ವಾಟರ್ ಇದು ಸಹ. ಟ್ರಾನ್ಸ್ಫಾರಮ್ಮು ಲೈನು. ಈ ಕಡೆ ತೋಟ ಸಮೃದ್ಧಿ ಇದೆ ಪೂರ್ತಿ. ಟೋಟಲ್ ಇದು 7 ಎಕರೆ, 2 ಪಾಣಿ ಬರುತ್ತೆ. ರೇಟಿನ ವಿಷಯಕ್ಕೆ ಬಂದರೆ 30 ಲಕ್ಷ 1 ಎಕರೆ ಹೇಳ್ತೀವಿ, ಅಲ್ಪ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ತೋಟ. ಈಗ ಫಸ್ಟ್ ಟೈಮು ಅರಳು ಕಟ್ತಾ ಇದೆ ಎಲ್ಲ. ಭಾಳ ಅಂದವಾದಂಥ ತೋಟ, ಎಲ್ಲ ಮೇಂಟೆನೆನ್ಸು, ಸುಣ್ಣ ಎಲ್ಲ ಹೊಡೆದಿದ್ದಾರೆ. ಏಲಕ್ಕಿ ಬಾಳೆ ಅಂತೂ ಅದ್ಭುತವಾದಂಥ ಬಾಳೆ ಬಂದಿದೆ ಇದರಲ್ಲಿ ನೋಡಿ. ಇಲ್ಲೊಂದು ಬೋರ್ ಕಾಣಿಸ್ತಿದೆ ನಿಮಗೆ, ಇದು ಮೂರನೇ ಬೋರ್ ಇದು. ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬೋರ್ ಬರುತ್ತೆ. ಸಮೃದ್ಧಿಯಾದಂಥ ತೋಟ, ಸಫಿಷಿಯೆಂಟ್ ವಾಟ್ರ್ ಇದೆ. ಈ ತೋಟನ ಯಾರಾದರೂ ಇಷ್ಟಪಡೋಂಥವ್ರು ನನಗೆ ಕಾಲ್ ಮಾಡಿ, 100% ರಿಸಲ್ಟ್ ಇದೆ.